ಅಭಿವೃದ್ಧಿಯನ್ನ ಸಹಿಸದೇ ಇರ್ತಕ್ಕಂಥವ್ರು ವೃಷಭಾವತಿನ ನಾವು ಅದೇನೋ ಪಕ್ಷ ಅದು ಇದು ಅಂತಾರೆ. ಸರ್ಕಾರ ಇವತ್ತು ಚಿಕ್ಕಬಳ್ಳಾಪುರ ಕೃಷ್ಣ ಬೈರೇಗೌಡರು ಭಾಷಣ ಎಲ್ಲ ಕೇಳಿದ್ದೀರಾ, ಯಾವ್ದು ಏನೂ ತೊಂದರೆ ಆಗಲ್ಲ, ನೀರ್ ಬರ್ತದೆ, ಒಳ್ಳೆ ನೀರ್ ಬಂದೇ ಬರ್ತದೆ. ಒಳ್ಳೆ ನೀರ್ ಬರ್ಲಿಲ್ಲ ಅಂದ್ರೆ ನಾವು ನೀವೆಲ್ಲರೂ ಸೇರಿ ಮೊದಲನೇ ಕೆರೆ ಯಾವಾಗ ನೀರ್ ಬರ್ತದೆ, ಅದು ಬೋರ್ವೆಲ್ ಅಲ್ಲಿ ಬರ್ತಕ್ಕಂತ ಅಷ್ಟೇ ಸ್ವಚ್ಛವಾಗಿರ್ತಕ್ಕಂಥ ನೀರ್ ಬಂದ್ರೆ ಈ ತಾಲೂಕಿಗೆ ಅದನ್ನ ಸ್ವಾಗತ ಮಾಡೋಣ. ಸ್ವಚ್ಛತವಾಗಿರ್ತಕ್ಕಂಥ ನೀರ್ ಬರದೇ ಇದ್ರೆ ನಾವು ನೀವೆಲ್ಲರೂ ಸೇರಿ ಕಳ್ಸೋ ಕೆಲಸ ಅವರೇ ವಿರೋಧ ಪಕ್ಷದವ್ರು ನನಗೇನು ಹೇಳ್ಬೇಕಾಗಿಲ್ಲ. ಅವೆಲ್ಲ ಗೊತ್ತು. ಇನ್ನೊಂದು ಮಾಹಿತಿ ಇರಲಿ, ಇದೇ ಸಂದರ್ಭದಲ್ಲಿ ಇದಕ್ಕೆ ಸಮಾನಾಂತರವಾಗಿ ಎತ್ತಿನೊಳೆ ನೀರನ್ನ ಮೈನ್ ಗ್ರಾವಿಟಿ ಕೆನಾಲ್ ಇಂದ ನೆಲಮಂಗಲ ತಾಲೂಕಿಗೆ ತರ್ಲಿಕ್ಕೆ ಏನ್ ಹೋರಾಟವನ್ನ ಮಾಡ್ಬೇಕು ಅದಕ್ಕೂ ಚಾಲನೆಯನ್ನ ಕೊಟ್ಟಿದ್ದೀನಿ. ಅದು ಎಷ್ಟು ಕೆರೆ ತುಂಬಿಸೋದು ಅದು ಮುಂದಿನ ದಿನಗಳಲ್ಲಿ point zero one five percent T M C ನೆಲಮಂಗಲಕ್ಕೆ allot ಮಾಡ್ತೀನಿ ಅಂತ ಹೇಳ್ತಿದ್ರೆ ನಂಗೆ ಅಷ್ಟು ಸಾಲಲ್ಲ, ಇನ್ನು ಜಾಸ್ತಿ ಬೇಕು. ಡ್ರಿಂಕಿಂಗ್ ವಾಟರ್ ಪರ್ಪಸ್ ಮತ್ತೆ ಅಂಡರ್ಗ್ರೌಂಡ್ ವಾಟರ್ ರೀಚಾರ್ಜ್ ಎರಡಕ್ಕೂ ಬಿಜೆಪಿ ಜೆಡಿಎಸ್ ಅವರಿಂದ ಕಲಿಬೇಕಾಗಿದ್ದು ಈ ಶ್ರೀನಿವಾಸ್, ಡಿ ಕೆ ಶಿವಕುಮಾರ್ ಅವರು, ಸಿದ್ದರಾಮಯ್ಯನವರು, ನಮ್ ಕಾಂಗ್ರೆಸ್ ಪಕ್ಷದ ಮುಖಂಡರು ಏನೂ ಇಲ್ಲ. ಹತ್ತು ವರ್ಷದಲ್ಲಿ ಏನಾಗಿತ್ತು, ರೋಲ್ ಕಾಲ್ ನಡೀತಿತ್ತು. ಆ ರೋಲ್ ಕಾಲ್ ಮಾಡಕ್ಕೆ ಇವತ್ತು ಪಾಪ ಅದೇ ಸ್ಥಿತಿಲಿ ಇರ್ಬೇಕು.